ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಒಂದು ವಿಚಾರವನ್ನು ನಾನು ನಿಮ್ಮ ಹತ್ರ ತಿಳಿಸ್ಕೊಡ್ತೀನಿ. ಸೊ ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಶಾಪಿಂಗ್ ಮಾಡ್ತಾ ಇರ್ತೀರಾ. ಸೊ ಈಗ ನೋಡ್ಬೋದು ನೀವು ಸ್ಯಾರಿಗಳಾಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಬ್ಲೌಸ್ಗಳಾಗಿರ್ಬೋದು, ಸೊ ಬೇರೆ ಬೇರೆ ಎಲ್ಲದನ್ನು ಕೂಡ ಪರ್ಚೇಸ್ ಮಾಡ್ತಾ ಇರ್ತೀರಾ. ಇಲ್ಲಿ ನಾನು ಆನ್ಲೈನ್ ಶಾಪಿಂಗಲ್ಲಿ ನಿಮಗೆ ಮೀಶೋ ಆಗಿರ್ಬೋದು, ಅಮೆಝಾನ್, ಫ್ಲಿಪ್ಕಾರ್ಟ್, ಮಿಂತ್ರಾ ಈ ಶಾಪಿಂಗ್ಗಳನ್ನು ಬಿಟ್ಟು ಹೊರತು ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಜನ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು, ಸ್ಯಾರಿಗಳ ಬಿಸ್ನೆಸ್ ಆಗಿರ್ಬೋದು, ಡ್ರೆಸ್ಗಳದ್ದಾಗಿರ್ಬೋದು, ಜ್ಯುವೆಲರಿಗಳಾಗಿರ್ಬೋದು, ಸೊ ಬೇರೆ ಬೇರೆ ಕಾಸ್ಟ್ಯೂಮ್ ಡಿಸೈನ್ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಬಿಸ್ನೆಸ್ಗಳನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದೆಲ್ಲ ಇನ್ಸ್ಟಾಗ್ರಾಮಲ್ಲಿ ಮಾಡುವಂತಹ ಎಲ್ಲ ಬಿಸ್ನೆಸ್ಗಳು ಖಂಡಿತವಾಗ್ಲೂ ನೀ ಗ್ಯಾರಂಟಿ ಬಿಸ್ನೆಸ್ ಅಂತ ನಾನು ಹೇಳೋದಿಲ್ಲ. ಯಾಕಂದರೆ ಸಾಕಷ್ಟು ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಈ ಥರ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಹಣವನ್ನು ಪಡ್ಕೊಂಡು ನಂತರ ಆ ಅಕೌಂಟನ್ನು ಬ್ಲಾಕ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಸಾವಿರಾರು ಜನ ಸಾವಿರಾರು ಗಟ್ಟಲೆ ಹಣವನ್ನು ಲಾಸ್ ಮಾಡ್ಕೊತಾ ಇದ್ದಾರೆ. ಏನು ಮಾಡ್ತಾರೆ ಅವರು ಅಂದರೆ, ಫಸ್ಟು ನಿಮಗೆ ಹತ್ರ ಈ ನೀವೊಂದು ಸ್ಯಾರಿ ನೋಡಿ ಇಷ್ಟಪಟ್ಟಿರ್ತೀರಾ ಅಥವಾ ಇನ್ನೊಂದು ಡ್ರೆಸ್ಗಳನ್ನ ನೋಡಿ ಇಷ್ಟಪಟ್ಟು ನೀವೇನು ಮಾಡಿಬಿಡ್ತೀರಾ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ನಿಮಗೆ ಆನ್ಲೈನ್ ಪೇಮೆಂಟು ಫೋನ್ಪೇ ಅಥವಾ ಗೂಗಲ್ ಪೇ ಅಂತ ಹೇಳ್ಬಿಡ್ತೀರಾ. ನೀವೇನು ಮಾಡ್ತೀರಾ, ಫಸ್ಟಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಆಮೇಲೆ ಅವ್ರು ಹೇಳ್ತಾರೆ ನಿಮಗೆ ಮಾಡಿರುವಂಥ ಫೋನ್ಪೇ ಮೆಸೇಜನ್ನು ಸ್ಕ್ರೀನ್ಶಾಟ್ ಕಳಿಸಿ ಅಂತ. ನೀವು ಹೆಚ್ಚು ನಿಜ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟಿರ್ತೀರ, ಹಣ ನಿಮ್ಗೆ ಇಲ್ಲಿ ಕಟ್ಟಾಗಿರುತ್ತೆ. ನೀವು ಆಮೇಲೆ ರಿಟರ್ನ್ ಕೇಳ್ತೀರಾ ಎಷ್ಟು ದಿನ ಆದಮೇಲೆ ಡೆಲಿವರಿ ಬರುತ್ತೆ ಅಂತ. So one or two days ಅಥವಾ ತ್ರೀ ಡೇಸ್ ಅಂತ ಅವ್ರು ಒಂದು ಆನ್ಸರ್ನ ಕೊಡ್ತಾರೆ. ಅದನ್ನು ನೀವೇನು ಮಾಡ್ತೀರಾ, ಟ್ರಸ್ಟ್ ಮಾಡ್ತೀರಾ ಹೌದು ಅಂತ ಹೇಳ್ಬಿಟ್ಟು. ಒನ್ ಆರ್ ಟೂ ಡೇಸ್ ಆಗುತ್ತೆ, ತ್ರೀ ಡೇಸ್ ಆಗುತ್ತೆ. ನೀವೇನು ಮಾಡ್ತೀರಾ, ಆ ನಂತರ ವಾಟ್ಸಪ್ ನಂಬರ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ನೀವು ಮೆಸೇಜ್ ಮಾಡಿದ್ರೆ ಆ ಮೆಸೇಜ್ ಹೋಗ್ತಾ ಇರಲ್ಲ. ಸೊ ಅಂದರೆ ಮೆಸೇಜ್ ಸೆಂಡ್ ಆಗ್ತಾ ಇರಲ್ಲ. ಯಾಕಂದರೆ ಅವರು ಆಲ್ರೆಡಿ ನಿಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಮೆಸೇಜ್ ಮಾಡುವಂಥದ್ದು ಬ್ಲಾಕ್ ಮಾಡಿರ್ತಾರೆ. ಕಮ್ಮಿ ವಾಟ್ಸಪ್ಪಲ್ಲೂ ಅಷ್ಟೇ, ಈ ಕಡೆ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಬ್ಲಾಕ್ ಮಾಡಿರ್ತಾರೆ. ನೀವು ಮೆಸೇಜ್ ಮಾಡಿದ್ರೆ ಹೋಗಲ್ಲ. ಸೊ ಇದನ್ನು ನೀವು ಹೇಗೆ ಇದು ನಿಜವಾದ Instagram I D, fake account, real ಅನ್ನೋದನ್ನು ಹೇಗೆ ಕಂಡ್ಕೋಬೋದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಮೊದಲು ನೀವು ಮಾಡುವಂಥ ಮೆಸೇಜು ಹೋಗತ್ತಾ ಅನ್ನೋದು ಚೆಕ್ ಮಾಡಿ. ಅಥವಾ ಕಮೆಂಟ್ ಬಾಕ್ಸ್ಗಳಲ್ಲಿ ಸಾಕಷ್ಟು ಜನ ಪ್ರೈಸ್ ಎಷ್ಟು ಅಥವಾ ತುಂಬ ಜನ ಸಾಕಷ್ಟು ಕ ಡೌಟ್ಗಳನ್ನು ಕೇಳಿರ್ತಾರೆ. ಸೊ ಆ ಕಮೆಂಟ್ಗಳೆಲ್ಲ ಓಪನ್ ಇದೆಯಾ ಅಂತ ಚೆಕ್ ಮಾಡಿ. ತುಂಬ ಜನ ನೀವೀಗ ಒಂದು ಎಕ್ಸಾಂಪಲಾಗಿ ಒಂದು ಕಮೆಂಟ್ ಮಾಡ್ತೀರಾ ಅಂತ ಮಾಡಿ, ಹಾಯ್ ಅಂತನೋ ಅಥವಾ ಏನೋ ಒಂದು ಕಮೆಂಟ್ ಮಾಡ್ತೀರಾ, ಕಮೆಂಟು ಆಟೋಮೆಟಿಕ್ಲಿ ಡಿಲೀಟ್ ಆಗ್ತಾ ಇದೆ ಅಂದರೆ ಅದು ಖಂಡಿತ ಫೇಕ್ ಅಕೌಂಟ್ ಆಗಿರುತ್ತೆ. ಸೊ ಇಲ್ಲಿ ಫೇಕ್ ಅಕೌಂಟಲ್ಲೂ ಕೂಡ ಏನು ಮಾಡಿರ್ತಾರೆ, ಕಸ್ಟಮರ್ ರಿವ್ಯೂ ಅಂತ ಕೊಟ್ಟಿರ್ತಾರೆ, ಕಸ್ಟಮರ್ ಆರ್ಡರ್ ಪ್ಯಾಕ್ ಅಂತ ಕೊಟ್ಟಿರ್ತಾರೆ, ಈ ಥರ ಸಾಕಷ್ಟು ಕೊಟ್ಟಿರ್ತಾರೆ. ನನಗೂ ಇದೊಂದು ಅನುಭವ ಆಗಿದೆ. ಸೊ ನಾನು ಕೂಡ ಒಂದು ಸ್ಯಾರಿಯನ್ನು ಪರ್ಚೇಸ್ ಮಾಡಿದ್ದೆ. ಸೊ ಈ ಸ್ಯಾರಿಯನ್ನು ಪರ್ಚೇಸ್ ಮಾಡಿದಾಗ ಏನಾಗಿದೆ ಅಂದರೆ, ಇಲ್ಲಿ ನಾನು ಫಸ್ಟ್ ಏನು ಮಾಡಿದ್ದೀನಿ, ಚೆಕ್ ಮಾಡಿದ್ದೀನಿ. ಚೆಕ್ ಮಾಡಿಬಿಟ್ಟು ಏನಾಗಿದೆ ಅಲ್ಲಿ Instagram ಪೇಜ್ ನೀವು ನೋಡ್ಬೋದು, ಇಲ್ಲಿ ಹಾಕಿರ್ತೀನಿ ನೋಡಿ ಸ್ನೇಹಿತರೆ. ಈ Instagram ಪೇಜಲ್ಲಿ ಯಾರೂ ಕೂಡ ತೊಗೋಬೇಡಿ. ಇದು ಒಂದೇ Instagram page ಇಲ್ಲ, ಇದೇ ಥರ ನಾಲ್ಕೈದು ಪೇಜ್ಗಳನ್ನ ಅವರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸೊ ಒಂದೊಂದರಲ್ಲಿ ಒಂದೊಂದಿಷ್ಟಿಷ್ಟು ಜನ ಫಾಲೋವರ್ಸ್ ಅಂತ ಇರ್ತಾರೆ. ನೀವು ತಗೊಳ್ಳುವಾಗ ತುಂಬ ಹುಷಾರಿಂದ ಕರೀರಿ. ನಿಮ್ಗೆ ಯಾರು ಗೊತ್ತಿರ್ತಾರ ಅಂಥವ್ರ ಹತ್ರ ನೀವು ಆಲ್ರೆಡಿ ಪರ್ಚೇಸ್ ಮಾಡಿ, ಆಲ್ರೆಡಿ ಒಂದ್ಸರಿ ಪರ್ಚೇಸ್ ಮಾಡಿದ್ದೀರಾ ಅಂಥವ್ರ ಹತ್ರ ಪರ್ಚೇಸ್ ಮಾಡಿ. ಇಲ್ಲಿ ನಾವು ಸಾವಿರಾರು ರೂಪಾಯಿ ಕೊಟ್ಟು ಒಂದು ಸ್ಯಾರಿ ಅಂದರೆ ನಾವೇನು ಮಾಡ್ತೀವಿ, ಸೊ ಹೆಣ್ಮಕ್ಳಿಗೆ ಏನಂದರೆ ಸ್ಯಾರಿ, ಡ್ರೆಸ್ಸು ಅಥವಾ ಮೇಕಪ್ ಐಟಮ್ಸು ಅಥವಾ ಜ್ಯುವೆಲರಿ ಅಂದರೆ ಇಂಟ್ರೆಸ್ಟ್ ಇರುತ್ತೆ ಅಥವಾ ಇಷ್ಟ ಕೂಡ ತುಂಬ ಹೆಚ್ಚಾಗಿರುತ್ತೆ. ಸೊ ನಾವು ಒಂದು ಟ್ರಸ್ಟಿನ ಮೇಲೆ ಅವರಿಗೆ ದುಡ್ಡನ್ನು ಹಾಕ್ತೀವಿ, ಅದನ್ನು ಅವರು ಈ ರೀತಿಯಾಗಿ ಮಿಸ್ಯೂಸ್ ಮಾಡ್ಕೊತಾರೆ. ಇಲ್ಲಿ ಏನಂದರೆ ದುಡಿಯೋಕ್ಕೆ ಕಷ್ಟ ಆಗಿರುತ್ತೆ, ಮೈ ಭಾರ ಆದಂಥವ್ರು ಈ ರೀತಿಯಾಗಿ ಸಂಪಾದನೆ ಮಾಡಲಿಕ್ಕೆ ಒಂದು ದಾರಿಯನ್ನು ಹುಡ್ಕೊತಾ ಇದ್ದಾರೆ. ಯಾರು ಕೂಡ ಈ ರೀತಿಯಾಗಿ ನೀವು ರ್ಯಾಂಡಮ್ ಆಗಿ ನಂಬಿ ಹಣವನ್ನು ಹಾಕಕ್ಕೆ ಹೋಗಬೇಡಿ. ಸೊ ಇದು ನನ್ನ ಸ್ವಂತ ಅನುಭವ, ನಿಮ್ಗೆ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು, ತುಂಬ ಜನ ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ನಿಮ್ಗೆ ಗೊತ್ತಿರುವಂಥ ರಿಲೇಟಿವ್ಸು ಅಥವಾ ಅಕ್ಕಪಕ್ಕದವರು ಎಷ್ಟೋ ಜನ ಸ್ಯಾರಿ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಸಪೋರ್ಟ್ ಮಾಡಿ, ಯಾಕಂದರೆ ಅವು ಒಂದು ಸಪೋರ್ಟ್ ಮಾಡಿದ್ರೆ ಒಂದು ಟ್ರಸ್ಟ್ ಇರುತ್ತೆ. ಅವರೊಂದು ಯೂಟ್ಯೂಬ್ ಚಾನಲ್ ಮಾಡಿಸ್ತಾ ಇರ್ತಾರೆ, ನಾವು ಸಾ ಎಷ್ಟೋ ದಿನದಿಂದ ಅವ್ರನ್ನ ನೋಡ್ತಾ ಇರ್ತೀವಿ, ಅದು ಖಂಡಿತ ಅವರು ನಂಬಿಕೆಯಿಂದ ಮಾಡ್ತಿರ್ತಾರೆ. ಆದರೆ ನಾವು ಯಾರೋ ನೋಡ್ದಿದ್ದವರಿಗೆ ಈ ರೀತಿಯಾಗಿ ನಾವೊಂದು ಸ್ಯಾರಿಯನ್ನು ಪಡ್ಕೊಳ್ಳುವಂಥದ್ದಾಗಲಿ ಅಥವಾ ಡ್ರೆಸ್ಸನ್ನು ಖರೀದಿ ಮಾಡುವಂಥದ್ದು ಖಂಡಿತ ನಂಬಕ್ಕೆ ಹೋಗಬೇಡಿ. ಇಲ್ಲಿ ಎಲ್ಲರೂ ಅಂಥವ್ರಂತ ಹೇಳಲ್ಲ, ಸೊ ಕೆಲವೊಂದಿಷ್ಟು ಜನರಿಂದ ಒಳ್ಳೆಯವರ ಹೆಸರು ಕೂಡ ಹಾಳಾಗತ್ತೆ ಅಂತಲೇ ಹೇಳ್ಬೋದು. ಅದ್ರ ಬದಲು ಸೊ ನಮ್ಮಂಥ ಯೂಟ್ಯೂಬರ್ಸೇ ಎಷ್ಟೋ ಜನ ಈ ಥರ ಬಿಸ್ನೆಸ್ಗಳನ್ನು ಮಾಡ್ತಾ ಇದ್ದಾರೆ, ಚಿಕ್ಕ ಚಿಕ್ಕದಾಗಿ ಸ್ಮಾಲ್ ಬಿಸ್ನೆಸ್ಗಳನ್ನು. ಅಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕು. ಅಂಥವ್ರಿಗೆ ಸಪೋರ್ಟ್ ಮಾಡಿದಾಗ ಏನಾಗತ್ತೆ ಅಂದರೆ ಅವರು ಒಂದು ಬೆಳೀಲಿಕ್ಕೆ ಒಂದು ದಾರಿ ಆಗತ್ತೆ. ಜೊತೆಗೆ ನೀವು ಒಬ್ಬೊಬ್ಬ ಹೆದ್ರು ಬಿಟ್ಟು ನಮ್ಮ ಈ ರೀತಿಯಾಗೂ ಕೂಡ ಸಾಕಷ್ಟು ಜನ ಹಣವನ್ನು ಸಂಪಾದನೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ಥರದವರಿಂದ ತುಂಬಾನೇ ನಂಬಿಕೆಯಿಂದ ಒಂದು ಸ್ವಂತದಾಗಿ ಒಂದು ಸಣ್ಣ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ತುಂಬಾನೇ ಕಷ್ಟ ಆಗುತ್ತೆ. ಈ ರೀತಿ ಫೇಕ್ I ಡಿಗಳು ತುಂಬಾನೇ ಇರುತ್ತೆ Instagram. ದಯವಿಟ್ಟು ನೋಡಿ ಶಾಪಿಂಗ್ ಮಾಡಿ. ಯಾಕೆಂದರೆ ಇದರಿಂದ ದುಡ್ಡು ಲಾಸ್ ಆಗೋದು ನಮಗೇನೆ. ಯಾಕಂದರೆ ಇವರೆಲ್ಲ ಒಂದು ಕಷ್ಟಪಟ್ಟು ದುಡಿಯೋಕೆ ಯೋಗ್ಯತೆ ಇರಲ್ಲ, ಈ ರೀತಿಯಾಗಿ ಒಂದು ಫ್ರಾಡ್ ಥರ ಮಾಡಿಕೊಂಡು ದುಡಿಮೆಯನ್ನು ಮಾಡ್ತಾ ಇರ್ತಾರೆ. ಸೊ ನೋಡಿಕೊಂಡು ನೀವು ಶಾಪಿಂಗ್ ಮಾಡಿ ಅಂತ ನಾನು ಈ ಮೂಲಕ ಹೇಳ್ತೀನಿ. ಸೊ ಇದು ಅನುಭವ ಆಗಿರೋದಕ್ಕೆ ನಿಮ್ಗೆ ಹೇಳಿರೋದು. ನಿಮ್ಮ ಯಾರಿಗಾರು ಅನುಭವ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಜೊತೆಗೆ ನನ್ನ Instagram ಪೇಜನ್ನು ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ Instagram ವೀಡಿಯೋಗಳನ್ನ ಚೆಕ್ ಮಾಡ್ಬೋದು. ಹಾಗೆ ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಅಲ್ಲೂ ಕೂಡ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಇನ್ನೊಂದು ವಿಚಾರವನ್ನು ಹೇಳಬೇಕು ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ರು ಗೃಹಲಕ್ಷ್ಮಿ ಯೋಜನೆ ಹಣ ನಾಳೆ ಬರುತ್ತಾ ನಾಳೆ ಬರುತ್ತಾ ಅಂತ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಈ ತಿಂಗಳ ಮೂರನೇ ವಾರದಲ್ಲಿ ಬರುತ್ತೆ. ಅಂದರೆ ಸೋಮವಾರದಿಂದ ಗೃಹಲಕ್ಷ್ಮಿ ಯೋಜನೆಯ ಆರು ಸಾವಿರ ಹಣವನ್ನು ಬಿಡುಗಡೆ ಮಾಡ್ತಾರೆ. ಆರು ಸಾವಿರ ಅಂದರೆ ಎರಡು ಸಾವಿರ ಹಣ, ಹದಿನೆಂಟನೇ ಕಂತಿನ ಹಣ ತುಂಬ ಜನಕ್ಕೆ ಬಂದಿಲ್ಲ ಅಲ್ವಾ, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು, ಫಸ್ಟ್ ಹದಿನೆಂಟನೇ ಕಂತಿನ ಹಣವನ್ನು ಕಂಪ್ಲೀಟಾಗಿ ಹಾಕಿದ ನಂತರ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ. ಇಲ್ಲಿ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಒಂದೇ ದಿನ ಬರಲ್ಲ, ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಎರಡು ಸಾವಿರ ಈ ರೀತಿಯಾಗಿ ಹಣ ರಿಲೀಸ್ ಆಗುತ್ತೆ. ಸೊ ನಿಮಗೆ ಹಣ ಬರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಇದನ್ನು ಯಾರೂ ಕೂಡ ಫೇಕು ಅಥವಾ ಅಂತ ತಪ್ಕೊಳಕ್ಕೆ ಹೋಗಬೇಡಿ. ಹಣ ಡೆಫಿನೆಟ್ಲಿ ಬರುತ್ತೆ. ಹಣ ಬಂದಮೇಲೆ ಯಾರು ಕಮೆಂಟ್ ಮಾಡ, ಹಣ ಬರೋಕ್ಕಿಂತ ಮುಂಚೆ ಯೋಜನೆ ಕ್ಯಾನ್ಸಲ್ ಆಯಿತು ಹಾಗೆ ಹೇಗೆ ಕಮೆಂಟ್ ಮಾಡ್ತೀರಾ. ಹಣ ಬಂದಮೇಲೂ ಕೂಡ ಕಮೆಂಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಹಾಗೆ ಇನ್ನೊಂದು ವಿಚಾರವನ್ನು ಹೇಳಬೇಕು. ಇಲ್ಲಿ ತುಂಬ ಜನ ಅರವತ್ತು ವರ್ಷ ಮೇಲ್ಪಟ್ಟವರು ಅರ್ಜಿಯನ್ನು ಹಾಕ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ಈ ಅರ್ಜಿಯನ್ನು ಹಾಕಿ ಪ್ರತಿಯೊಬ್ಬರು ಕೂಡ, ಯಾರಿಗೆ ನಿಮ್ಮ ಮನೆಯಲ್ಲಿ ವಯಸ್ಸಾದವರು ಇರ್ತಾರೋ ಅರವತ್ತು ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬರು ಕೂಡ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನು ಪಡ್ಕೊಳ್ಳಿ ಅಂತ ಈ ಮೂಲಕ ಹೇಳ್ತೀನಿ. ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
ಹಲೋ ಗೈಸ್, ಇವತ್ತು ಕಪ್ಸ್ ಪ್ಲಾನೆಟ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇಂದ ಸೊ ಒಂದರಿಂದ ಐದು ವರ್ಷದೊಳಗಿನ ಮಕ್ಕಳಿಗೆ ಬಟ್ಟೆಗಳನ್ನ ಸೆಂಡ್ ಮಾಡಿದ್ದಾರೆ. ಸೊ ಇಲ್ಲಿ ನಾನು ಬಾಯ್ ಬೇಬಿಯ ಬಟ್ಟೆಯನ್ನ ಸೆಲೆಕ್ಟ್ ಮಾಡಿದೀನಿ. ಸೊ ಇದರಲ್ಲಿ ನಿಮಗೆ ಬಾಯ್ ಬೇಬಿ ಹಾಗೆ ಗರ್ಲ್ ಬೇಬಿಯ ಬಟ್ಟೆಗಳು ಕೂಡ ಸಿಗತ್ತೆ. ಬಟ್ಟೆಯ ಕ್ವಾಲಿಟಿಯನ್ನ ಚೆಕ್ ಮಾಡೋಣ. ಸೊ ತುಂಬಾನೇ ಚೆನ್ನಾಗಿದೆ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದನ್ನ ನೀವು ಯಾವ್ದಾದ್ರು ವೆಕೇಶನ್ನಿಗೂ ಅಥವಾ ನೀವು ನೋಡ್ಬೋದು ಸಮ್ಮರ್ ಟೈಮಲ್ಲಿ ಹಾಗೇನೆ ಹೊರಗಡೆ ಫಂಕ್ಷನ್ಗಳಿಗೂ ಕೂಡ ವೇರ್ ಮಾಡ್ಬೋದು. ಯಾಕಂದ್ರೆ ಸೊ ಬಟ್ಟೆ ಕ್ವಾಲಿಟಿ ತುಂಬಾ ಸಾಫ್ಟ್ ಆಗಿದೆ, ಯಾವುದೇ ರೀತಿ ಹಿಚ್ಚಿಂಗ್ ಆಗಲ್ಲ. ಹಾಗೇನೆ ನೋಡ್ಬೋದು ತುಂಬಾ ಸ್ಮೂತ್ ಆಗಿ ಕೂಡ ಇದೆ. ಇದರಲ್ಲಿ ನಿಮಗೆ ಕಲರ್ ಆಪ್ಷನ್ ಕೂಡ ಅವೈಲೇಬಲ್ ಇದೆ. ಹಾಗೆ ನಾನು ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಕಲರ್ ಅನ್ನು ಕೂಡ ತಗೊಂಡಿದ್ದೀನಿ ಅಂತಾನೆ ಹೇಳ್ಬೋದು. ಇದರಲ್ಲಿ ನಿಮಗೆ ತುಂಬಾನೇ ಕಲರ್ಸ್ ಅವೈಲೇಬಲ್ ಇದೆ. ಸೊ ನಿಮ್ಗೆ ಇಷ್ಟವಾದ ಕಲರ್ನ ನೀವು ಬೇಬಿ ಗರ್ಲ್ಗಾಗ್ಲಿ ಹಾಗೇನೆ ಬಾಯ್ ಗರ್ಲ್ಗಾಗಿ ತಗೊಂಡು ಸೆಲೆಕ್ಟ್ ಮಾಡಿ ತಗೊಳ್ಬೋದು. ಹೇಗೆ ತಗೊಳೋದು ಅಂತ ನೋಡೋದಾದ್ರೆ, ನೀವು ಹೋಲ್ಸೇಲ್ ಆಗಿ ಅಥವಾ ಸೇಲ್ ಮಾಡಬೇಕು ಅಂತ ಇದ್ರೆ ಸೊ ಕೆಳಗೆ ಕೊಟ್ಟಿರುವಂತಹ ವಾಟ್ಸ್ಆಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಹೋಲ್ಸೇಲ್ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಅಥವಾ ನೀವು ಪರ್ಚೇಸ್ ಮಾಡ್ತೀರಾ ಅಂದ್ರೆ ಕೆಳಗೆ ಕೊಟ್ಟಿರುವ ವೆಬ್ಸೈಟ್ ಲಿಂಕಿಗೆ ಹೋಗಿ ಪರ್ಚೇಸ್ ಮಾಡಿ ಬೈ ಮಾಡ್ಬೋದು. ಒನ್ ಆರ್ ಟೂ ಡೇಸ್ ಅಲ್ಲಿ ನಿಮಗೆ ಡೆಲಿವರಿ ಕೂಡ ಸಿಗತ್ತೆ. ತುಂಬಾನೇ ಚೆನ್ನಾಗಿದೆ. ನೀವು ನಿಹಾಲ್ ಟೆನ್ ಅನ್ನ ಈ ಕೋಡ್ ಅನ್ನ ಯೂಸ್ ಮಾಡಿ ಬಟ್ಟೆಯನ್ನ ತಗೊಂಡ್ರೆ ನಿಮಗೆ ಟೆನ್ ಪರ್ಸೆಂಟ್ ಆಫ್ ಕೂಡ ಸಿಗತ್ತೆ. ಬಟ್ ಪ್ರತಿಯೊಬ್ರು ಕೂಡ ಪರ್ಚೇಸ್ ಮಾಡಿ, ಹಾಗೇನೆ ಈ ಪೇಜ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು.